ಪಾಂಡವಪುರ ಪಟ್ಟಣದ ಹಾರ್ವಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿಯ ಚುನಾವಣೆಯ ಕಾಂಗ್ರೆಸ್ ರೈತ ಸಂಘ ಮೈತ್ರಿಕೂಟದ ಪ್ರಚಾರಕ್ಕೆ ವಿದ್ಯುಕ್ತ ಚಾಲನೆ ನೀಡಲಾಯಿತು. ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜು ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ, ಅಭಿಷೇಕ ನಡೆಸುವ ಮೂಲಕ ಮೈತ್ರಿ ಅಭ್ಯರ್ಥಿಗಳನ್ನು ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ವೇಳೆ ಹಾರ್ವಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮನೆ ಮನೆಗೆ ತೆರಳಿ ಬಿರುಸಿನ ಮತ ಪ್ರಚಾರ ನಡೆಸಲಾಯಿತು. ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ತಾಲೂಕು ಅಧ್ಯಕ್ಷ ಕೆಎನ್ ವಿಜಯ್ ಕುಮಾರ್, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಎಂಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ಎ ವಿಜೇಂದ್ರ ಮೂರ್ತಿ, ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿಎನ್ ಯೋಗೇಶ್, ಪುರಸಭೆ ಸದಸ್ಯರಾದ ಎಂ ಮುರಳೀಧರ್, ಲಕ್ಷ್ಮೇಗೌಡ, ಪಟೇಲ್ ರಮೇಶ್, ಮಾಜಿ ಅಧ್ಯಕ್ಷ ಡಿ ಹುಚ್ಚೇಗೌಡ, ಕಾಂಗ್ರೆಸ್ ಮುಖಂಡರಾದ ಭರತ್ ಪಟೇಲ್, ಹರಳಳ್ಳಿ ದಯಾನಂದ, ಸಿಎಸ್ ದರ್ಶನ್, ರೈತ ಸಂಘದ ಮುಖಂಡರಾದ ಕ್ಯಾತನಹಳ್ಳಿ ರಾಘವ, ಎಸ್ ದಯಾನಂದ್, ಚಿಕ್ಕಾಡೆ ವಿಜಯೇಂದ್ರ, ಹಾರ್ವಳ್ಳಿ ರಾಮಕೃಷ್ಣ, ಎಸ್ ಜಯರಾಮ್, ಎಣ್ಣೆ ಹೊಳೆಕೊಪ್ಪಲು ಮಂಜುನಾಥ್, ವೈಜಿ ರಘು, ರಾಜಮುಡಿ, ದಸಂಸ ಮುಖಂಡರಾದ ಬ್ಯಾಡರಹಳ್ಳಿ ಪ್ರಕಾಶ್, ಎಚ್ಪಿ ಸೋಮಶೇಖರ್, ಮೈತ್ರಿ ಅಭ್ಯರ್ಥಿಗಳಾದ CM Srikanth, HN Chittibabu, CB Harish, SP Srinivas, Bunk Seenanna, Sunanda, R Sumitra, TS Halayya, Naveen Nayak ಇತರರಿದ್ದರು.
ರೈತ ಸಂಘ ಪಕ್ಷದ ನಾಮಧೇಯಸ್ಯ ಕಾಂಗ್ರೆಸ್ ಪಕ್ಷ ನಾಮಧೇಯಸ್ಯ ಚುನಾವಣಾಂಗಭೂತ ವಿಜಯ ಪ್ರಾಪ್ತ್ಯರ್ಥೆ ಭಗವಾನ್ ಶ್ರೀ ಲಕ್ಷ್ಮೀನಾರಾಯಣ ಸಂಪೂರ್ಣ ಕೃಪಾಕರ ಸಿದ್ಧ್ಯರ್ಥ.
ಎಲ್ಲ ನಿಮ್ಮ ಹೂ ಮುಟ್ಟಿ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ. ಚಂದ್ರಮಾಪಾಪ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ. ಯಾ ಹೇಯಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಗ್ನಿರ್ವಪಾಮಾಯತನಂ.
ಏನಾರು ಹೇಳಿ ಸರ್, ನಮ್ಮ ಕೃಷ್ಣವರು
ಅಲ್ಲೇ ಇಟ್ಕೊಳ್ಳಿ.
ಭಾಳ ಕಮ್ಮಿ ಕಮ್ಮಿ ಇಲ್ಲ ಸರ್, ನಮ್ಮ ರಾಜು ಅವರು ಬೇಸರವಂತರು.
ಹಿಂದಕ್ಕೆ ಹೋಗೋಣ. ಅಲ್ಲೇ ಇಟ್ಕೊಳ್ಳಿ. ಅಲ್ಲೇ ಇಟ್ಕೊಳ್ಳಿ ಸರ್. ಇನ್ಯಾರು ಬರಬೇಕು?
ಕ್ಯಾಂಡಿಡೇಟ್ಗಳು.
ಇದು ಸ್ವಲ್ಪ ಹತ್ತಿರಕ್ಕೆ, ಸ್ವಲ್ಪ ಹಿಂದಕ್ಕೆಲ್ಲ. ಹಿಂದಕ್ಕೆ? ಅಲ್ಲ, ಹಾಂ.
ರಾಘವರ.
ಹಾಂ, ಕೊಡಿ.
ಎರಡನೇ.
ನೀನು ಬೇರೆ ಏನೇನೋ ಹೇಳಿದ್ರು, ಮೇಲೆ ಮೇಲೆ ಅನ್ಕೊಂಡು ನಿಮಗೆ.
ಮನ್ಸ್ಕೊಂಬಿಡು. ಕೊನಾರ ನಿಂತ್ಕೊಳ್ಳೋ.
ವಾಪಸ್ ಮಾಡಿದ್ರೆ ನೀನು? ವಾಪಸ್ ಮಾಡಿಲ್ಲ.
ಮಾತಾಡ್ತಾರ ಆಚೆ.
ಇರೋ ಇನ್ನೂ ಬಂದಿಲ್ಲ. ತಾಳ ತಾಳ ರಾಜರಪ್ಪ.
ಹಾಂ ಹಾಂ.
ಹಾಂ,
ಮಾತಾಡಿ, ಒಂದ್ ಶುಭ ಕೋರ್ಬಿಡಿ ಅಷ್ಟೇನೆ, ಶುಭ ಕೋರಿ. ಹಾ, ಮಾತಾಡಿ ಮಾತಾಡಿ.
ಹ್ಞೂ.
ಬಿಟ್ರಲ್ಲಪ್ಪ.
ಇವು
ನೀ ತೆಗಿತಾ ಇದ್ರಿ, ನಾನು ಬರ್ಲಿ ಅಂತ ಬಂದೆ.
ಹಾಂ.
ಗುರ್ತುಗಳೆಲ್ಲ ಈಗ ಹೇಳಿ.
ಹೋಗಿ
ಓ ಲಕ್ಷ್ಮಣ ಬರ್ರಿ ತಗ.
ಅಭ್ಯರ್ಥಿಗಳ ಜೊತೆಲಿರಿ, ಅಭ್ಯರ್ಥಿಗಳೆಲ್ಲ ದಯವಿಟ್ಟು ಜೊತೆಲಿರಿ. ಸಿಟಿಯಣ್ಣ, ಅಭ್ಯರ್ಥಿಗಳೆಲ್ಲ ಜೊತೆಲಿರಿ.
ಈ ಕಡೆ ಬಾ ಗುರು, ಈ ಕಡೆ ಬಾ.
ಸ್ವಲ್ಪ ಗುರುತುಗಳನ್ನ ಹೇಳಿ ಹಂಗೇನ.
ಈ ಕಡೆ ಬಾ.
ಸೊ ಇವರೇ ಬ
ಹಲೋ.
ಬರೀ ಕಾವೇರಿ.
ಅಣ್ಣ, ಏನ್ ಬೇಡ ಬರ್ತೀವಿ.
ಈಗ ಖುಷಿ ಆಯ್ತದೆ, ಒಳ್ಳೆ ವ್ಯವಸಾಯ ಮಾಡ್ತಿದ್ದೀವಿ, ಏನೋ ಮಾಡ್ತೀವಿ.
ಕಾಂಪೌಂಡ್ ಹಾಕ್ಬೇಕು, ಕಳ್ತನ ಮಾಡೋರೆ ಗಂಧವ.
ಮಾಡ್ಲಿಲ್ವಪ್ಪ? ಅಪ್ಪ, ಇಬ್ರು ಮಹಿಳಾ ಅಭ್ಯರ್ಥಿಗಳು ಸುಮಿತ್ರಾ ಮತ್ತೆ ಸುನಂದಮ್ಮ ಅಂತ ಹೇಳಿ. ದಯವಿಟ್ಟು ಮಿಸ್ ಮಾಡ್ತಾರೆ.
ಚಂದ್ರ ಯಾರು?
ಇವರು ಚಂದ್ರ ಅವರು, ಇವರು ಪಟ್ಸಮ್ನಳ್ಳಿ ಅವರು. ಇದೇನೇನ ಮಾಡಿಸ್ತಾ ಇದ್ದೀರಿ?
ಅಣ್ಣ, ಇವ್ರ ಮನೆಗೆ ಹೋಗ್ಬೇಕು.
ಕಾಪಾಡಿ ಹಿಂಗೆ ಹಿಂಗ.
ಅಣ್ಣ, ಇಲ್ಲ, ಇದು ಹೋಗ್ಬಿಟ್ಟಿತ್ತು. ಅದು ಹೊಡೆದಾಕ್ಬಿಟ್ಟು ಅದ್ರ ಮೇಲೆ ಎಂತದಿ ಇದು ಮಾಡಿ ಇದು ಕಿರ್ಲಾಗ್ತಾ ಇದೆ. ಮುಂದೆ ಅಲ್ಲಿ ಅದು ಅಲ್ಲಿ ಲಾಸ್ಟ್ ಅದಲ್ಲ ಮನೆ ಬಣ್ಣ ಕಾಣ್ತದಲ್ಲ, ಆ ಕಡೆ ರೋಡ್ ಐತೆ ನಮ್ದು. ಇಲ್ಲ
ಫೋನ್ ಮಾಡ್ತಾ ಇವತ್ತು ಟಿಎಪಿಸಿಎಂಎಸ್ ಚುನಾವಣೆ ವಿಚಾರ ಬಗ್ಗೆ ಅಭ್ಯರ್ಥಿಗಳೆಲ್ಲ ಊರಿಗೆ ಬರ್ತಾ ಇದ್ರು.
ಏನ್ ಸ್ಕ್ಯಾನ ಮಾಡ್ಕೊ ಬರ್ತಾ ಇದ್ದೀರಿ?
ಅವ್ರು ಹಾಕಿಕ್ಕಿಲ್ಲ, ಅವ್ರ ಸರ್ಕಾರ.
ಅಲ್ಲೆಲ್ಲ ಮುರ್ಕ ಕೂತಾನೆ, ಅಲ್ಲೂ ಫೋಟೋ ತೆಗೆಸ್ಕೊತಾನೆ.
ಗುರು.
ಉಸಿರು ಬಿಟ್ರೆ ಪುಸ್ಕ ಪುಸ್ಕ ಕಡಿತಾನೆ ಈಚ್ಗ.
ಅಲ್ಲಪ್ಪ, ನಿಧಾನ ಬೇಕು, ಮುಂದಕ್ಕೆ ಹೋಗ್ಬೇಕು. ಇವರೊಬ್ರು ಮಾತಾಡ್ಸ್ಬೇಕು.
ನಿನ್ಗೆ ಹೇಳ್ಕೊಡ್ತಾರೆ.
ಏಯ್, ನಿಂತು.
ನಾವು ನಮ್ಮ ಸ್ನೇಹಿತರಿಗೋಸ್ಕರ ಸಪೋರ್ಟ್ ಮಾಡೋಣ. ಅವತ್ತು ಅಲ್ಲೇ ಮಾತಾಡ್ಕೊಂಡಿವಿ. ಆಯ್ತು ಗುರು, ಅವತ್ತೇನು ಹೇಳಿದ್ಯಲ್ಲ? ಓಟ್ ಕೇಳು, ಕೈ ಮುಗಿಯ ನೀನು, ಯೋ, ನಿಂಗೆ
ಕೈ ಹಿಡಿತಾ ಇರೋದು. ಕೈ ಹಿಡಿತಾ ಇರೋದು. ಕೈ
ಕೊಡಿ ನಂಗೆ ಅಂತ ನೀನು ನಿಮ್ ಸವಾಸ ಎಲ್ಲ ಬಂದು ಟ್ರೈನಿಂಗ್ ಕೊಟ್ಟು ಕೊಟ್ಟು.
ಅಲ್ಲಿ ಡೈರೆಕ್ಟ್ ಕೇಳ್ಬೇಕು. ಸುಮ್ಮನೆ ನಿಂತ್ಕೊಂಡ್ರೆ ಕೈ ಮುಗಿರ.
ನಮಸ್ಕಾರ. ಈ ದಿನ ತಾಲೂಕು ಸೊಸೈಟಿ ಚುನಾವಣೆಯನ್ನು ಪ್ರಚಾರವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ 8 ಜನ ಅಭ್ಯರ್ಥಿಗಳಿದ್ದಾರೆ ಕಣದಲ್ಲಿ. ರೈತ ಸಂಘ, ಕಾಂಗ್ರೆಸ್ ಒಟ್ಟಾಗಿ ಕೆಲಸವನ್ನು ಮಾಡಬೇಕು. ಎಲ್ಲರೂ ಕೂಡ 8 ಮತಗಳನ್ನ ಕೇಳಿ 8 ಜನರನ್ನು ಗೆಲ್ಸ್ಕೊಂಡು ಬರಬೇಕು ಅಂತೇಳಿ ಈಗ ಈ ದಿನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಅವರ ದೇವರ ಆಶೀರ್ವಾದವನ್ನು ಪಡೆದು ಮತ್ತು ಜನರ ಆಶೀರ್ವಾದವನ್ನು ಕೇಳೋದಕ್ಕೆ ಹೋಗ್ತಾ ಪ್ರಾರಂಭ ಮಾಡ್ತಾ ಇದ್ವಿ. ಅವರೆಲ್ಲರಿಗೂ ಕೂಡ, ಅಭ್ಯರ್ಥಿಗಳೆಲ್ಲರಿಗೂ ಶುಭವಾಗಲಿ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.
ಏನು ಈ ದಿನ ಈ ತಿಂಗಳು 30ನೇ ತಾರೀಕು ಟಿಎಪಿಸಿಎಂಎಸ್ ಚುನಾವಣೆ, ನಮ್ಮ ಪಾಂಡವಪುರ ತಾಲೂಕಿನ ಟಿಎಪಿಸಿಎಂಎಸ್ ಚುನಾವಣೆ ಇರೋದ್ರಿಂದ ನಾವು ಕಾಂಗ್ರೆಸ್ ಮತ್ತು ರೈತ ಸಂಘದ ಒಮ್ಮತ ಅಭ್ಯರ್ಥಿಯಾಗಿ ನಾವು 8 ಜನನ ನಿಲ್ಲಿಸಿದ್ದೇವೆ. ಅವರಿಗೆ ಇವತ್ತು ಚುನಾವಣಾ ಪ್ರಚಾರವನ್ನು ಪ್ರಾರಂಭಿಸ್ತಿದ್ದೇವೆ. ಇಲ್ಲಿ ಆರವಳ್ಳಿ ಲಕ್ಷ್ಮೀನಾರಾಯಣ ದೇವಸ್ಥಾನದಿಂದ ನಾವು ಆರಂಭ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮ್ಮ ಅಭ್ಯರ್ಥಿಗಳು 8 ಜನ ಅಭ್ಯರ್ಥಿಗಳು ಯಾರಿದ್ದಾರೆ, ಮತದಾರರು ಈ 8 ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ಟಿಎಪಿಸಿಎಂಎಸ್ ಅನ್ನ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ತರಲಿ ಅಂತ ಹೇಳ್ತಾ ನಾನು ಶುಭ ಕೋರ್ತಾ ಇದ್ದೇನೆ.
ಕಾಂಗ್ರೆಸ್ ಮತ್ತು ರೈತ ಸಂಘದ ಅಭ್ಯರ್ಥಿಗಳನ್ನ ಪಾಂಡವಪುರ ಟಿಎಪಿಸಿಎಂಎಸ್ಗೆ ಎ ವರ್ಗಕ್ಕೆ 4 ಜನ, ಬಿ ವರ್ಗಕ್ಕೆ 8 ಜನನ ನಿಲ್ಲಿಸಿದ್ದೀವಿ. ಮತದಾರ ಬಂಧುಗಳು ಇವ್ರಿಗೆ ಮತನ ನೀಡಿ, ಯಾಕೆ ಮತ ನೀಡಬೇಕು ಅಂತ ಗೊತ್ತು, ನಮ್ಮದು ಪ್ರತಿಷ್ಠಿತವಾದ ಟಿಎಪಿಸಿಎಂಎಸ್ಸು. ಆದರೆ ಇವತ್ತುವರೆಗೆ ಆಡಳಿತ ಮಾಡಿದಂಥ ಏನು ಗುಂಪಿದೆ, ಅದರಿಂದ ನಮ್ಮ ಟಿಎಪಿಸಿಎಂಎಸ್ಗೆ ತೊಂದರೆಯಾಗಿದೆ. ಆದ್ದರಿಂದ ಎಲ್ಲ ಮತದಾರರು ರೈತ ಸಂಘ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಜಯಿಸಿ ಆ ಟಿಎಪಿಸಿಎಂಎಸ್ನ ಉನ್ನತೀಕರಿಸಲು ಸಹಾಯ ಮಾಡಬೇಕು ಅಂತ ನಾನು ಕಾಂಗ್ರೆಸ್ ಮತ್ತು ರೈತ ಸಂಘದ ಪರವಾಗಿ ಕೇಳ್ಕೊಳ್ತೀನಿ.
ನಾರಾಯಣ ಸ್ವಾಮಿ ದೇವಸ್ಥಾನ ಸನ್ನಿಧಿಯಲ್ಲಿ ಕಾಂಗ್ರೆಸ್ ಮತ್ತು ರೈತ ಸಂಘದಿಂದ ಇವತ್ತು ಏನು ನಾವು ಟಿಎಪಿಸಿಎಂಎಸ್ಗೆ 8 ಜನ ನಾಮಿನೇಷನ್ ಮಾಡಿಸಿದ್ದೀವೋ ಅವರೆಲ್ಲರನ್ನೂ ಜೈ ಕಳಿಸ್ಬೇಕು ಅಂತ ಹೇಳ್ತಾ ಈ ಮೂಲಕ ನಾನು ಒಂದೆರಡು ಮಾತಾಡೋ ಅವಕಾಶ ಕೊಟ್ಟೆ. ತಮ್ಮೆಲ್ಲರಿಗೂ ನಮಸ್ತೆ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಲುವ ರೀತಿ ನಾವು ಸಾಹಸ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.